ಅಲ್ಲ, ಎಲ್ಲರಿಗೂ ತಿಳಿದಂತ ವಿಷಯ. ಗ್ರಾಮ ಸಭೆಯಲ್ಲಿ ಏನು ನಿರ್ಣಯ ಆಗಿದೆ, ಆ ನಿರ್ಣಯದ ಪ್ರಕಾರವಾಗಿ ಈ ಗ್ರಾಮ ಪಂಚಾಯತಿನ ಆಡಳಿತ ಮಂಡಳಿಯಾಗಲಿ ಅಥವಾ ಅಧಿಕಾರಿ ವರ್ಗದವರಾಗಲಿ ಯಾರಿಂದ ಈ ಸಮಸ್ಯೆ ಆಗಿದೆ ಅಂತ ತಮ್ಮೆಲ್ಲರಿಗೂ ತಿಳಿದಂತ ಮಾಹಿತಿ. ಆದ ಕಾರಣ ಇವತ್ತು ಈ ಸಭೆಗೆ ಆಗಮಿಸಿದಂತಹ ಈ ಎರಡು ಗ್ರಾಮದ ಸಾರ್ವಜನಿಕರು ನಮ್ಮೊಂದಿಗಿದ್ದಾರೆ. ಪ್ರಥಮ ಪ್ರಥಮವಾಗಿ ಈ ಗ್ರಾಮ ಪಂಚಾಯತಿನ ಹಿರಿಯರಾಗಿರ್ತಕ್ಕಂತಹ ಮಾಜಿ ಅಧ್ಯಕ್ಷರು ಆದಂತಹ ಸತೀಶ್ ಟಿ ಎನ್ ಅವರಿದ್ದಾರೆ. ಅವರನ್ನು ಈ ಸಭೆಗೆ ನಾವು ಗೌರವಯುತವಾಗಿ ಸ್ವಾಗತಿಸುತ್ತಿದ್ದೇವೆ.
ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು ಮಾಧವ ಶಾಂತಳ ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ Kollamogru ಅವರಿಗೆ ಮಾನ್ಯ ಲೋಕಾಯುಕ್ತರು ಅಧೀಕ್ಷಕರು ವಿಧಾನಸೌಧ ಬೆಂಗಳೂರು ರಿಂದ. ಆನಂತರ ವಿಷಯ ಎರಡ್ ಸಾವಿರದ ಹದಿನಾಲ್ಕರಿಂದ ಆರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಗ್ರಾಮ ಪಂಚಾಯತ್ನ ಸಮಗ್ರ ತನಿಖೆ ನಡೆಸುವ ಬಗ್ಗೆ. ಸರ್, ನಾನು Kollamogru ಗ್ರಾಮ ಪಂಚಾಯತ್ನ ಪ್ರಸ್ತುತ ಉಪಾಧ್ಯಕ್ಷನಾಗಿದ್ದು ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದ ಗ್ರಾಮ ಸಭೆಯಲ್ಲಿ ಮಾನ್ಯ ಸದಸ್ಯರಾದ ಬಾಲಸುಬ್ರಹ್ಮಣ್ಯ ಭಟ್ ರವರು ಗ್ರಾಮ ಪಂಚಾಯತ್ನಲ್ಲಿ ಲೋ ಲೋಪದೋಷಗಳಿದ್ದು ಇದನ್ನು ಲೋಕಾಯುಕ್ತ ತನಿಖೆ ನಡೆಸಬೇಕು ಎಂಬ ಉಲ್ಲೇಖಕ್ಕೆ ಪೂರಕವಾಗಿ ನನ್ನ ಅಭಿಪ್ರಾಯ ಕೂಡ ಅದೇ ಆಗಿರುತ್ತದೆ. Kollamogru ಗ್ರಾಮ ಪಂಚಾಯತ್ನ ಎಲ್ಲ ನೈನ್ ಲೆವೆನ್ ಹಾಗೂ ಸಮಗ್ರ ತನಿಖೆಗಳನ್ನು ನಡೆಸುವಂತೆ ಕೋರಿದೆ ಅಂತೇಳಿ ಲೋಕಾಯುಕ್ತರಿಗೆ ಕಳಿಸಿದ್ದೇವೆ. ನಮ್ಮ ನಿರ್ಣಯ ಸಂಖ್ಯೆ, ಸಭೆಯ ನಿರ್ಣಯ ಸಂಖ್ಯೆ
ತಾರೀಕು ತಾರೀಕು
ಇಪ್ಪತ್ತ ಒಂದನೇ ತಾರೀಕು ಒಂದು ಎಂಟು
ಒಂದು ಎಂಟು
ಇವರು ಕೊಟ್ಟಿದ್ದು ಇವರ ನಿಮ್ಮ ಸೆಕ್ಷನ್ ಒನ್ ತರ್ಟಿ ಫೈವ್ ಅಲ್ಲಿ ಇದರಲ್ಲಿ ಅದರ ಅಡಿಯಲ್ಲಿ ನೀವುಗಳು ಎನ್ಕ್ವೈರಿ ಮಾಡಿ ನಿಮ್ಮ ಇಚ್ಛಾನುಸಾರವಾಗಿ ಕಾನೂನಾತ್ಮಕವಾಗಿ ತೊಂಬತ್ತು ದಿವಸ ಅವರನ್ನು ಕಡ್ಡಾಯವಾಗಿ ಕಳಿಸಿದ್ರು. ಇಲ್ಲಿ ಹಿಂದಕ್ಕೆ ಯಾವುದೇ ತನಿಖೆ, ಮುಂದಕ್ಕೆ ಏನು ತನಿಖೆ, ಮೇಲೆಗೆ ನಾನು ಹೇಳ್ತೀನಿ, ನಾನು ಹೇಳಿದಲ್ಲ, ಈ ಅವರು ಹೇಳಿದ್ದು, ನಾನು ಹೇಳಿದಲ್ಲ, ಈ ಅವರು ಹೇಳಿದ್ದು. ಆದ ಕಾರಣ ತೊಂಬತ್ತು ದಿವಸ ಆದ ಮೇಲೆ ಅವನು ವಾಕಿನಾಗಿದ್ದಾನೆ ಅಂತ ಹೇಳಿದ್ದು.
ಸರ್, ಆ ನಿರ್ಣಯ ಇಲ್ಲ, ಇಲ್ಲ, ಒಂದು ನಿಮಿಷ, ನಾವು ಮಾಡಿದ ನಿರ್ಣಯ ಓದಿಸ್ತೇವೆ.
ಇದು ನಾವೆಲ್ಲ ಕಂಡದ್ದು, ಕೇಳಿದ್ದು. ಇದನ್ನ ಈಗ ಹೇಳಿದ್ದೀನಿ.
ಒಂಬತ್ತು ಐದನೇ ತಾರೀಕಿಗೆ ಮೀಟಿಂಗ್ ಆಯ್ತಲ್ಲ,
ಸಮಿತಿ ಮಾಡಿ ಮತ್ತೆ ಕಾನೂನು
ಒಂಬತ್ತು ಒಂಬತ್ತನೇ ತಾರೀಕಿಗೆ ಆದ ಮೀಟಿಂಗ್
ತನಿಖೆ ಇನ್ನು ಪ್ರಾರಂಭ ತನಿಖೆ ಆಗಿದೆ.
ಆಗಿದೆ, ತನಿಖೆ ಆಗಿದೆ. ಅದು ವರದಿ ಇವತ್ತು ನಾವು ಇದು ಮಾಡ್ಬೇಕಿತ್ತು, ಅದಕ್ಕೆ ಮೊದಲೇ ಅವನು ಬಂದು ಸೇರಿದ, ಅದು ಸಮಸ್ಯೆ.
ಓಕೆ.
ಅಲ್ಲಲ್ಲ, ಅವನನ್ನು ಸೇರ್ಲಿಕ್ಕೆ ಈಗ ಸ್ಪಷ್ಟವಾಗಿ ಈಯೋನೇ ಹೇಳಿ.
ಆದರೆ ಇವ
ನಿಮ್ಮ ಲೆಟರ್ ಅಲ್ಲಿ ಲೆಟರ್ ಅಲ್ಲಿ
ಒಂದು ಪ್ರಾಬ್ಲಮ್ ಆಗಿದೆ ಪಂಚಾಯತ್ ಅವರದ್ದು. ಇವ ಲೆಟರ್ ತಂದದನ್ನು ಇವರು ತಗೊಳ್ಳಿಲ್ಲ. ಈಗ ಲೆಟರ್ ಇದ್ರೆ ನಾವು ಅವನ ಅವರ ವಾದ ಮಾಡ್ಬೋದು. ಅವನು ಕಾಯಿ ಖಾಲಿ ಕೈಯಲ್ಲಿ ಬರ್ದ ಬರ್ದಿಟ್ಟು ಹೋಗಿದ್ದಾನೆ, ಅಧ್ಯಕ್ಷರ ಚೇಂಬರ್ ಅಲ್ಲಿ ಇಟ್ಟು ಹೋಗಿದ್ದಾನೆ. ನಾನು ಬಂದು ಸೇರ್ತಾನೆ, ಇವ ಇದು ಮಾಡಿದ್ದು ಅದು ದಾಖಲೆ, ಅದು ಅದೊಂದು ದಾಖಲೆ ಉಂಟು.
ನೋಡಿ, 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 ನೋಡಿ. ವಿಷಯ Kollamogru ಗ್ರಾಮ ಪಂಚಾಯತಿನ clerk cum dot so and so ದಿನಾಂಕ ಒಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಒಂಬತ್ತೈದು ಆರು ಏಳು ಎಂಟು ಮೂರು ತಿಂಗಳು ಕಳೀತು ರಿಂದ ಮುಂದಿನ ಮೂರು ತಿಂಗಳ ಅವಧಿಗೆ ಮೂರು ತಿಂಗಳು ಕಡ್ಡಾಯ ರಜೆ. What next ಹೇಳುವಂಥದ್ದು ಇಲ್ಲವೇ ಇಲ್ಲ ನಿಮ್ಮ ಇದರಲ್ಲಿ.
ಅವರು ಹಾಗೆ ಕೊಡ್ಲಿಲ್ಲ, ನಾವು ನಿರ್ಣಯ ಮಾಡಿದ್ದು.
ಅದೇ ನಿರ್ಣಯ ಕೊಡಿ.
ಇಲ್ಲ, ಆದ ಕಾರಣ ಬಂದಿಯಾನು ವಾಕಿನಾಗಿದ್ದಾನೆ ಇಲ್ಲಿ.
ನಾವು
ಮೂರು ತಿಂಗಳು ಮಾತ್ರ ಕಡ್ಡಾಯ. ನೀವು
ಇಪ್ಪತ್ತೈದರಂದು ಗ್ರಾಮ ಪಂಚಾಯತ್ Kollamogru ನಂಬರ್ ನಲವತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಯವರು ತಾಲೂಕು ಪಂಚಾಯತ್ ಸುಳ್ಯ ಇವರಿಗೆ ಇಲ್ಲಿಂದ ಹೋದ ದಾಖಲೆ. ಮಾನ್ಯರೇ, ವಿಷಯ Kollamogru ಗ್ರಾಮ ಪಂಚಾಯತ್ನ clerk cum data entry operator Santosh K ಇವರನ್ನು ಪಂಚಾಯತ್ ಗ್ರಂಥಾಲಯಕ್ಕೆ ಸಂಬಂಧಿಸಿದ ಚರಾಸ್ತಿಗಳನ್ನು ಕಳವು ಮಾಡಿದ ಬಗ್ಗೆ ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಮುಂದಿನ ಮೂರು ತಿಂಗಳ ಅವಧಿಗೆ ಮೂರು ತಿಂಗಳ ಕಡ್ಡಾಯ ರಜೆ ನೀಡುವ ಕುರಿತು ಉಲ್ಲೇಖ Kollamogru ಗ್ರಾಮ ಪಂಚಾಯತ್ ಸಾಮಾನ್ಯ ಸಭೆ ನಿರ್ಣಯ ಆರು ಬಾರು ಎರಡು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಈ ಈ ಮೇಲಿನ ವಿಷಯ ಮತ್ತು ಉಲ್ಲೇಖ ಸಂಬಂಧಿಸಿದಂತೆ Kollamogru ಗ್ರಾಮ ಪಂಚಾಯತ್ನ ಗ್ರಂಥಾಲಯಕ್ಕೆ ದಿನಾಂಕ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅಪರಾಹ್ನ ಗಂಟೆ ಏಳು ಮೂವತ್ತಕ್ಕೆ ಜಿಲ್ಲಾ ಪಂಚಾಯತ್ನಿಂದ ಪೀಠೋಪಕರಣಗಳು ಬಂದಿರುತ್ತದೆ. ಸದ್ರಿ ಪೀಠೋಪಕರಣಗಳನ್ನು Kollamogru ಗ್ರಾಮ ಪಂಚಾಯತ್ನ clerk cum data entry operator Santosh K ಸ್ವೀಕರಿಸುತ್ತಾನೆ. ಆದರೆ ಮರುದಿನ ದಿನಾಂಕ ಆರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ಗ್ರಾಮ ಪಂಚಾಯತ್ ಗ್ರಂಥಾಲಯದ ಪೀಠೋಪಕರಣಗಳನ್ನು ಪರಿಶೀಲಿಸಿದಾಗ ಐದು fibre chair, ledger book shelf ಒಂದು ಕಮ್ ಡಾಟಾ ಎಂಟ್ರಿ ಆಪರೇಟರ್ ಒಂದು ಕಡಿಮೆ ಇರುವುದರ ಇರುವುದು ಕಂಡು ಬಂದಿರುತ್ತದೆ. ಈ ಬಗ್ಗೆ ಗ್ರಾಮ ಪಂಚಾಯತ್ ಪಂ clerk cum data entry operator Santosh K ಇವರಿಗೆ ಕಾರಣ ಕೇಳುವ ನೋಟಿಸ್ ನೀಡಲಾಗಿದೆ. ದಿನಾಂಕ ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಭಾಗಶಃ ಪೀಠೋಪಕರಣಗಳು ಕಚೇರಿಗೆ ಮರಳಿ ತಂದಿರುತ್ತಾನೆ. ಉಳಿದ ಪೀಠೋಪಕರಣಗಳನ್ನು ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ತಂದಿರುತ್ತಾನೆ. ಈ ಬಗ್ಗೆ ಕಳವು ಮಾಡಿರುವ ಬಗ್ಗೆ ತಪ್ಪೊಪ್ಪಿಕೊಂಡು ಲಿಖಿತವಾಗಿ ಬರೆದುಕೊಟ್ಟಿರುತ್ತಾನೆ. ಈ ದಿನಾಂಕ ಈ ಕುರಿತು ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಸಾ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ ಉಲ್ಲೇಖದ ನಿರ್ಣಯದಂತೆ ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರ ಅಪರಾಹ್ನ ಎರಡು ಮೂವತ್ತರಿಂದ ಅನ್ವಯಿಸುವಂತೆ ಅವನಿಗೆ ಮೂರು ತಿಂಗಳ ಅವಧಿಗೆ ಕಡ್ಡಾಯ ರಜೆ ನೀಡಲಾಗಿದೆ. ತಮ್ಮ ನಂಬುಗೆಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ. ಇದು ಯಾವುದು? ಅಲ್ಲ ಅಲ್ಲ, ಬೇರೆ ಉಂಟು, ಬೇರೆ ಇವಾಗ ಕಳಿಸಿ.
ಅಲ್ಲ, ಅದರ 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 ಮಧ್ಯದಲ್ಲಿ ಪಿ ಡಿ ಅವರು ಈಗ ಅವರ ಪರ್ಸನಲ್ ಫೋನ್ ಆದ ಕಾರಣ ಅವರ ಆಫೀಸಿಯಲ್ ವ್ಯವಸ್ಥೆಗೆ ತೊಂದರೆ ಆಗ್ತದೆ ಅಂತ ಹೇಳುವ ನೆಲೆಯಲ್ಲಿ ಈಗ ಅವರು ಮಾಡಿದ ಫೋನು ಯಾರಿಗೆ, ಈ ಅವರಿಗೆ ಏನು ಇದ್ರ ಬಗ್ಗೆ ಏನು ಮಾಡಬೇಕು ನಾವು ಅಂತ ಹೇಳುವಂತ ಮಾಹಿತಿಯನ್ನು ಕೇಳುವಂತ ಹೊತ್ತಿನಲ್ಲಿ ಒಂದು ರೆಕಾರ್ಡ್ ಆಗಿದೆ. ಬಟ್ ಅದನ್ನು ಹಾಕಿದ್ರೆ ಏನಾಗ್ತದೆ ಅಂತ ಹೇಳಿದ್ರೆ ಅವರ ಅವರ ಪರ್ಸನಲ್ ವ್ಯವಸ್ಥೆಗೆ ತೊಂದರೆ ಆಗ್ತದೆ ಅಂತ, ಅಲ್ಲ ಆಫೀಸಿಯಲ್ ವ್ಯವಸ್ಥೆಗೆ ತೊಂದರೆ ಆಗ್ತದೆ.
ಈಗ ಸಾರ್ವಜನಿಕರಲ್ಲಿ ಒಂದು Kollamogru ಗ್ರಾಮ ಪಂಚಾಯತ್, ಅಂಚೆ Kollamogru ಸುಳ್ಯ ತಾಲೂಕು, Kollamogru ಗ್ರಾಮ ಪಂಚಾಯತ್.
ಯಾರು ಹೇಳಿದ್ರು? ಈ ಹಾಗಾದ್ರೆ ಇವಾಗ ಫಸ್ಟಿಂದ ವಿಷಯ ಗೊತ್ತುಂಟು.
ಏನು ಗೊತ್ತಿಲ್ಲ,
ಅಲ್ಲ ಅಲ್ಲ ಗೊತ್ತು, ನಾನು ಹೇಳಿಲ್ಲ, ನಾನು ಹೇಳಿದ್ದೇನೆ.
ನೋಟಿಸ್ ಕೊಡಿ ಏನು ಉತ್ತರ ಕೊಡ್ತಾನೆ, ಅವನು ತಂದು ಕೊಡ್ತಾನೆ.
ಸರ್, ಇದರ ಬಗ್ಗೆ ನೀವೊಂದು ಕ್ಲಾರಿಫಿಕೇಶನ್ ಕೊಡಿ ಬನ್ನಿ. ಏನೆಲ್ಲ ನೀವು
ಅಲ್ಲ, ನೀವು ನಿಮಗೆ ಇಲ್ಲ ಅಂತ ಹೇಳಿದರೆ ಅದನ್ನು ಹೇಳಿ, ಅದೇ ನಮಗೆ ಫೈನಲ್.
ನೋಡಿ, ಅವನು ಕಳವಾದ ದಿವಸದಿಂದ ಅವನಿಗೆ ನಾನು ಮರುದಿವಸ ನೋಟಿಸ್ ಕೊಟ್ಟಿದ್ದೇನೆ. ನೋಟಿಸ್ ಕೊಟ್ಟ ತಕ್ಷಣ ಎರಡು ದಿವಸದಲ್ಲಿ ವಾಪಸ್ ತಂದು ಕೊಟ್ಟಿದ್ದಾನೆ. ಈ ಬಗ್ಗೆ ಅವನಿಗೆ ನೋಟಿಸ್ ಕೊಟ್ಟದ್ದ ಕೊಡುವ ಮೊದಲು ಇವನ ಹತ್ರ ಕೇಳಿದಕ್ಕೆ ಅವರು ಹೇಳಿದರು, ಅದು ಅವನಿಗೆ ನೋಟಿಸ್ ಕೊಡಿ, ಕಂಪ್ಲೇಂಟ್ ಬೇಡ ಅಂತ ಹೇಳಿದರು. ಅದರ ನಂತರ ತಂದು ಕೊಟ್ಟಿದ್ದಾನೆ. ಅದರ ಬಗ್ಗೆ ನಂತರ ಮುಂದಿನ ಸಾಮಾನ್ಯ ಸಭೆಯಲ್ಲಿ ಅವನನ್ನು ಮೂರು ತಿಂಗಳ ಅವಧಿಗೆ ಕಡ್ಡಾಯ ರಜೆಯಲ್ಲಿ ಅವನ ಅಂತ ರಜೆ ಕಳಿಸಿದ್ದಾರೆ. ಅದರ ನಂತರ ಅವನನ್ನು ಮುಂದಿನ ಸಾಮಾನ್ಯ ಸಭೆಯಲ್ಲಿ ಆ ಅವಧಿಯನ್ನು ಅಮಾನತು ಅವಧಿಯನ್ನು ಪರಿಗಣಿಸಲಿಕ್ಕೆ ನಿರ್ಣಯ ಆಗಿದೆ. ಅದರ ನಂತರ ಒಂದು ವಿಚಾರಣಾ ಸಮಿತಿ ಮಾಡಲಿಕ್ಕೆ ಅಂತ ಇನ್ನೊಂದು ಸಭೆ ಕರೆದಿದ್ದೆವು. ಆ ಸಭೆಯಲ್ಲಿ ಸದಸ್ಯರುಗಳ ಕೋರಂ ಆಗಿರಲಿಲ್ಲ. ಅದರ ನಂತರ ಈಗ ವಿಚಾರಣಾ ಸಮಿತಿ ಆಯಿತು. ವಿಚಾರಣಾ ಸಮಿತಿಯಲ್ಲಿ ಕೂಡ ಅವನು ಎಂತ ಹೇಳಿದ ಅಂದ್ರೆ, ಅವನ ವಿಚಾರಣೆ ಕರೆದಿದ್ದೇವೆ. ವಿಚಾರಣೆ ಕರೆದಾಗ ಅವನು ಎಂತ ಹೇಳಿರುವುದು ಅಂತ ಹೇಳಿದ್ರೆ, ನಾನು ಕದಿಲಿಲ್ಲ, ಅದು ಏಳುವರೆ ಗಂಟೆಗೆ ಬಂದ ಕಾರಣ ಇಲ್ಲಿ ಇಡ್ಲಿಕ್ಕೆ ಜಾಗ ಇಲ್ಲದ ಕಾರಣ ನಾನು ಮನೆಯಲ್ಲಿ ಬಂದು ಇಟ್ಟಿದ್ದೆ. ಅದರ ನಂತರ ಮರುದಿವಸ ನಾನು ತಾಲೂಕು ಪಂಚಾಯತ್ಗೆ ಹೋಗ್ಲಿಕ್ಕಿದ್ದ ಕಾರಣ ಅದರ ಮರುದಿವಸ ನಾನು ಬಂದು ತಂದು ಇಟ್ಟಿದ್ದೇನೆ. ನಾನು ಕಳ್ಳತನ ಮಾಡಲಿಲ್ಲ ಅಂತ ಹೇಳಿ ಅವನು ನಮ್ಮ ಇದಕ್ಕೆ
ಹಾಗಾದ್ರೆ ಅವನು ಫಸ್ಟಿಗೆ ಬರೆದು ಕೊಟ್ಟಿದ್ದಾನೆ ನಿಮ್ಮ ಹತ್ರ. ಒಂದು ನಿಮಿಷ ಒಂದು ನಿಮಿಷ, ಕಳ್ಳತನ ಆಗಿದೆ ಅಂತ ಫಸ್ಟಿಗೆ ಬರೆದು ಕೊಟ್ಟಿದ್ದಾನೆ.
ವಾಪಸ್ ನಾನು ತಂದು ಕೊಟ್ಟಿದ್ದೇನೆ ಅಂತ
ಆ, ಅಲ್ಲ ಅಲ್ಲ, ಫಸ್ಟಿಗೆ ಅವನು ಕದ್ದದ್ದು ಹೌದು ಅಂತ ಹೇಳಿ ಒಪ್ಪಿದ್ದಾನೆ. ಹಾಗಾದ್ರೆ ಅಲ್ಲಲ್ಲ
ಕೊಟ್ಟಿದ್ದಾನೆ. ಅದಕ್ಕಾಗಿ ಈಗ ಸಮಿತಿ ಸಭೆ ಇವತ್ತು ಕರೆದಿರುವಂತದ್ದು.
ಇವತ್ತು ಆ
ಆ ಸಮಿತಿಯಲ್ಲಿ ಆದಂತ ನಿರ್ಣಯವನ್ನು ಇವತ್ತು ಸಾಮಾನ್ಯ ವಿಶೇಷ ಸಭೆಯಲ್ಲಿ ಮಂಡನೆ ಮಾಡಲಿಕ್ಕೆ ಇವತ್ತು ನಾವು ಸಭೆ ಕರೆದಿರುವಂತದ್ದು. ಇಷ್ಟು ವಿಚಾರ.
ಈಗ ಅವನು ತಂದಂತ ವಸ್ತುಗಳನ್ನ ಇಲ್ಲಿ ಒಳಗಿಟ್ಟದ್ದು ಯಾರು?
ಅವತ್ತು ನಾನು ಇರ್ಲಿಲ್ಲ ಇಲ್ಲಿ.
ಅವನೇ ಅವನೇ ಇಲ್ಲಿ ತಂದು ಇಲ್ಲಿ ಇಟ್ಟದ್ದು.
ತಂದ- ತಂದದ್ದು ನಮ್ಮ ಪಂಚಾಯತ್ ಗಾಡಿಯಲ್ಲ ಹಾ, ಮತ್ತೆ ಅಲ್ಲ, ನಾ- ನಾವ್ ಹೇಳುದು ಅಲ್ಲ, ವ್ಯವಸ್ಥೆಗಳು ಎಲ್ಲಿಗೆ ಅಂತ ಹೇಳಿದ್ರೆ ಕ- ಕದಿಲಿಕ್ಕೂ ಅವನಿಗೆ ನಮ್ಮ ಪಂಚಾಯತ್ ಸೊತ್ತು, ವಾಪಸ್ ಮನೆಯಿಂದ ತರ್ಲಿಕ್ಕೂ ನಮ್ಮದು ಸಾರ್ವಜನಿಕರ ಸೊತ್ತು.
ಗಾಡಿಯಲ್ಲಿ, ಪಂಚಾಯತ್ ಅದಕ್ಕೆ
ಗಾಡಿ ಉಪಾಧ್ಯಕ್ಷರಿದ್ರು, ನಾನು ಅವತ್ತು ಇಲ್ಲಿ ಇರಲಿಲ್ಲ.
ಯಾವ ವ್ಯವಸ್ಥೆಯಲ್ಲಿ ಅಲ್ಲ, ನಾವು ಯಾವ ಅಲ್ಲ ನಾವು
ಅಲ್ಲ, ಇಂಥ ಸಭೆಗಳನ್ನು ಮಾಡುವಾಗ ಪಂಚಾಯತಿಯಲ್ಲಿ ಕೋರಂ ಇಲ್ಲ ಅಂತ ಹೇಳಿದ್ರೆ ಎಂತ ಪರಿಸ್ಥಿತಿ ಅದು? ಅಲ್ಲ, ಇವಾಗ ಹೇಳಿದ್ರಲ್ಲ, ಒಂದು ಮೀಟಿಂಗ್ ಆಗ್ಲಿಲ್ಲ, ಕೋರಂ ಇರ್ಲಿಲ್ಲ ಅಂತ ಹೇಳಿದ್ರಲ್ಲ ಅವರು. ಇಂಥ ಪರಿಸ್ಥಿತಿ ಆಗುವಾಗ ಮೆಂಬರ್ಗಳೆಲ್ಲ
ಅಧ್ಯಕ್ಷರು ಮತ್ತೆ ಉಪಾಧ್ಯಕ್ಷರು.
ಅಲ್ಲ, ನಾವು ಕೇಳುದು ರಾಜ್ಯರೋತ್ಸವವಾಗಿ ನಿಮ್ಮೆದುರೇ ಸಾರ್ವಜನಿಕರ ಗಾಡಿಯಲ್ಲಿ ಅವನು ಹೋಗ್ತೇನೆ ಅಂತ ಹೇಳಿದ್ರೆ ಅವನಿಗೊಂದು ಕೇಳೋರೇ ಇಲ್ಲಲ್ಲ ಪಿ ಡಿ ಅವರೇ. ಅಲ್ಲ, ಕೇಳೋರೇ ಇಲ್ಲಲ್ಲ.
ನಿಮ್ಮಿಂದ ಮೇಲಿನ ಪೋಸ್ಟ್ ಆದ್ರೆ ಸರಿ,
ಅಲ್ಲ, ನೀವು ನೀವು ಅವನ ಮೇಲಧಿಕಾರಿ ಅಲ್ಲ, ಕೆಳಗೆ ನಮಗೆ
ಆ ದಿವಸ ನಾನು ಇಲ್ಲಿ ಇರ್ಲಿಲ್ಲ, ಉಪಾಧ್ಯಕ್ಷ
ಅವನು ಯಾಕೆಂದ್ರೆ ಅವನು
ಉಪಾಧ್ಯಕ್ಷರಿದ್ರು.
ಅಲ್ಲ, ಮತ್ತೆ ಇಲ್ಲಿ ರಾತ್ರಿ ಒಂದು
ನೀವು ಏನೇ ಹೇಳಿದ್ರು ತಪ್ಪಾಗಿದೆ. ಯಾವನಾದ್ರು ವಜಾ ಮಾಡಬೇಕು, ಬಾಕಿದವರ ಎನ್ಕ್ವೈರಿ ಆಗ್ಲೇಬೇಕು. ನಿಮಗೆ ರೂಲ್ಸ್ ಗೊತ್ತು, ನೀವು ಎಂಪ್ಲಾಯ್, ಪರ್ಮನೆಂಟ್ ಎಂಪ್ಲಾಯ್, ಹೌದಲ್ಲ? ಹೌದಲ್ಲ? ಆವಾಗ ನಿಮಗೆ ನಾನೊಬ್ಬ ಕಳ್ಳತನ, ನಿಮ್ಮ ಸಬಾರ್ಡಿನೇಟ್ ಆಗಿರ್ತದೆ, ನನ್ನ ಮೇಲೆ ಎನ್ಕ್ವೈರಿ ರಿಪೋರ್ಟ್ ಆಗಬೇಕು, ನನಗೆ ಸಫಿಷಿಯೆಂಟ್ ಶೀಘ್ರವಾದ ಬೇಕಾದಷ್ಟು ಸಮಯವನ್ನು ನೀವು ಕೊಡಬೇಕು, ಅದೆಲ್ಲ ಮಾಡಬೇಕಲ್ಲ. ಇದನ್ನು ನೀವು ನಮ್ಮನ್ನು ಮೂರ್ಖರಾಗಿ ಮಾಡ್ತಿರೋದಾ? ಮತ್ತೆ ಸೊ ನೋಡಿ, ಇ ಹೇಳ್ತೇನೆ, ಅವರ ಪರಿಮಿತಿಯ ಒಳಗೆ ಅದನ್ನು ಮಾಡಿದ್ದು, ನನ್ನ ಗಮನಕ್ಕೆ ಅದು ಬಂದಿಲ್ಲ, ನಾನು ಅದನ್ನು ಆದೇಶ ಮಾಡಿಲ್ಲ ಅಂತ.
ನಾವು ಇವಾಗ
ಹಾಗಾದ್ರೆ ನೀವು ತನಿಖೆಯನ್ನು ಯಾಕೆ ಕೈ ಬಿಟ್ಟಿದ್ದು? ತನಿಖೆ ವ್ಯವಸ್ಥೆ ಇಲ್ಲ ಇಲ್ಲಿ. ನಾವು ಮಾಸ್ಟ್ರು ಮಕ್ಕಳು ಇದು ಮಾಡಿದಾಗ ತಪ್ಪೊಪ್ಪಿಗೆ ಇದು ಮಾಡ್ತಾರೆ. ಅದು ಈ ನಾಟಕ ಎಲ್ಲ ಬೇಡ ಆಯ್ತಲ್ಲ ಇದರಲ್ಲಿ.
ಸಮಿತಿ ಮಾಡಿ.
ಅದಕ್ಕೆ ಸಮಿತಿ ಮಾಡಿ
ಎನ್ಕ್ವೈರಿ ಟೈಮ್ ಅಂತ ಇರುತ್ತೆ, ಅದು ಪ್ರೀಶಿಯಸ್ ಆಗಿದೆ, ಅದು ಅದಿಷ್ಟು ಸಮಯ ಇರುತ್ತೆ. ಒಬ್ಬ ಎಂಪ್ಲಾಯಿಯನ್ನು ನೌಕರನ್ನು ಹೊರಗೆ ತೆಗಿಬೇಕಂದ್ರೆ ಮೂವತ್ತು ದಿವಸ, ಅರವತ್ತು ದಿವಸ, ತೊಂಬತ್ತು ದಿವಸ ಅಂತ ಹೇಳಿ ಸದಸ್ಯ ಕಮ್ ವಕೀಲರಾದವರಿಗೆ ಗೊತ್ತುಂಟು. ಆದ ಕಾರಣ ನಿಮಗೆ ಗೊತ್ತಿರ್ಬೇಕಿತ್ತಲ್ಲ ಪಿ ಡಿ ಆದವರಿಗೆ, ಅವ್ರಿಗೆ ಯಾರಿಗೆ ಗೊತ್ತಿಲ್ಲ ತಿಳ್ಕೊಂಡು ನೀವು ಯಾಕೆ ದಿಕ್ ದಿಕ್ ತಪ್ಪಿಸ್ಬೇಕಿತ್ತು?
ಅದಕ್ಕೆ ನಾನು ಸಭೆ ಕರೆದಾಗ
ಹಾಗಾದ್ರೆ ಇವತ್ತು ಎಲ್ಲವನ್ನು ನಿರ್ಣಯ ಮಾಡ್ಕೊಳ್ಳಿ, ವಾಪಸ್ ಇದು ಮಾಡ್ಕೊಳ್ಳಿ, ಕಂಪ್ಲೇಂಟ್ ರೀ ತನಿಖೆಗೆ ಇದು ಮಾಡ್ಕೊಳ್ಳಿ. ಫಸ್ಟ್ ನಿರ್ಣಯ ನೀವು ರೀ ತನಿಖೆ ನೀವು ಮಾಡೋದಿಲ್ಲ ಅಂದ್ರೆ ಜನ ತೀರ್ಮಾನ ಮಾಡ್ಕೊಳ್ತಾರೆ. ನೀವು ರೀ ತನಿಖೆ ನೀವು ಏನಿಲ್ಲ ಹಾಕೊಳ್ಳಿ, ಅಲ್ಲಿ ಕಾಗದಕ್ಕೆ ಗುಬ್ಬಚ್ಚಿ ಇದು ಇದು ನಿಮಗೆ ನಿಮಗೆ ಲೈಬ್ರರಿ ಬರಕ್ಕೆ ಗೊತ್ತಿಲ್ಲ, ನಿಮಗೆ ಗ್ರಂಥಾಲಯ ಪುಸ್ತಕದಲ್ಲಿ ಬರೀಲಿಕ್ಕೆ ಆಗುದಿಲ್ಲ ನಿಮಗೆ. ಅಲ್ಮೇರ ತಕೊಂಡು ನೋಡಿ ಇಲ್ಲಿ ಇಲ್ಲಿ ಅದರ ಸ್ಪೆಲ್ಲಿಂಗ್ ನಂಗೆ ಗೊತ್ತಿಲ್ಲ.
ಇದರಲ್ಲಿ ಗೊಂದಲಗಳುಂಟು. ಇದರಲ್ಲಿ ನೋಡಿ ಸ್ಪಷ್ಟವಾಗಿ
ಆ ಡೇಟು ಸಹ ಹೆಚ್ಚು ಕಮ್ಮಿ ಉಂಟು.
ಪರಿಶೀಲಿಸಿದಾಗ ಐದು ಫೈಬರ್ ಚೇರ್, ಲೆಡ್ಜರ್ ಬುಕ್ ಒಂದು, ಸೆಲ್ಫ್ ಡೆಸ್ಕ್ ಎಲ್ಲ ಉಂಟು. ಆದ್ರೆ ನಿಮ್ಮ ಇದರಲ್ಲಿ ನಿರ್ಣಯದಲ್ಲಿ ಜಾಸ್ತಿ
ಇಟ್ಟುಕೊಳ್ಳಿ, ಅವ್ರು ಯಾಕೆ ಒಳಗೆ ಹೋಗ್ತಾರೆ?
ಅಲ್ಲಲ್ಲ, ನಿರ್ಣಯದಲ್ಲೇ ಕದ್ದ ವಸ್ತುಗಳು ಜಾಸ್ತಿ ಆಗಿದೆ. ಇವರ ಕದ್ದ, ಇದರಲ್ಲಿ ಕದ್ದ ವಸ್ತುಗಳು ಕಡಿಮೆ ಉಂಟು. ಪಿ ಡಿ ಆರ್ ಪಿ ಡಿ ಆರ್ ಅಮ್ಮ ಇಲ್ಲಿ ಬನ್ನಿ ನೀವು. ಇದು ಎಂತ ನಮ್ಮನ್ನು ಮಂಗ ಮಾಡುದು? ನಮಗೊಂದು ಸ್ಪಷ್ಟ ಮಾಹಿತಿ ಇಲ್ಲ. ಇದರಲ್ಲಿ ಕದ್ ಇದರಲ್ಲಿ ಕದ್ದ ವಸ್ತು ಐದು ಫೈಬರ್ ಚೇರ್, ಲೆಡ್ಜರ್ ಬುಕ್ ಅಂತೇಳಿ ಅದು ಇದು ಅಂತೇಳಿ ನೀವು ಇದು ಮಾಡಿ ಇವರಿಗೆ ಕಳಿಸಿದಿರಿ. ನಿಮ್ಮ ಸಾಮಾನ್ಯ ಸಭೆ ನಿರ್ಣಯದಲ್ಲಿ ಎಲ್ಲ ಎರಡು ಮೂರು ಐಟಮ್ಗಳು ಜಾಸ್ತಿ ಇದೆ. ಹಾಗಾದ್ರೆ ಈ ಐಟಮ್ಗಳು ಎಲ್ಲಿ ಹೋಯ್ತು?
ಸುಳ್ಳು ಆರೋಪಗಳನ್ನೆಲ್ಲ ಬರೆದು ಕೊಡುವುದು.
ಆ, ಇದು ಎಂತ ಅಲ್ಲಲ್ಲ, ನಾವು ಕೇಳುದು ಇನ್ನು ಇನ್ನು ನಾವು ಬಡ್ಕೊಳ್ಳೋದು ಇದು ಯಾವ ವ್ಯವಸ್ಥೆ, ಇದು ಯಾವ ಇವರೊಂದು ನಮ್ಮ ಬಾಡಿ ಒಂದು ಹೇಳುದು, ನೀವೊಂದು ಕಳಿಸುದು ಅಂತ ಹೇಳಿದ್ರೆ
ಅದರಲ್ಲಿ ಇದ್ದಷ್ಟೇ ವಿಚಾರನ ಅದರಲ್ಲಿ
ಹಾಗಾದ್ರೆ ಅವರು ಅವ್ರು ಯಾಕೆ
ನಿರ್ಣಯವನ್ನು ವಾಪಸ್ ಹೋಗಿ ಒಮ್ಮೆ.
ಐಟಮ್ ಬಂದಲ್ಲಿ
ಸಭೆ ಮಾಡಿ ನಿರ್ಣಯ ಮಾಡಿ ಅಧ್ಯಕ್ಷರೇ, ಎಲ್ಲವನ್ನು ಮುದಯಿಂದಲೇ ಮಾಡಿ. ಮುದ ಅಂದ್ರೆ ಮೊದಲಿನಿಂದ, ಮೊದಲಿಂದ
ತನಿಖೆಗೆ ಬರೀ, ಇವನ ಮೇಲೆ ಕೂಡ ತನಿಖೆ ಆಗ್ಬೇಕು.
ಯಾವುದೇ ಅದರ ಮೇಲೆ ಆಕ್ಷನ್ ತಗೋಬೇಕು. ರೀ ಎನ್ಕ್ವೈರಿ ಕೈದರು, ಪೊಲೀಸ್ ಕಂಪ್ಲೇಂಟ್, ಲೋಕಾಯುಕ್ತ. ಲೋಕಾಯುಕ್ತವನ್ನು ಹಾಗೆ ಕಳಿಸೋದಲ್ಲ, ಲೋಕಾಯುಕ್ತಕ್ಕೆ ಎಲ್ಲಾ ಡಾಕ್ಯುಮೆಂಟ್ಗಳನ್ನ ಇಟ್ಟು ಅಫಿಡವಿಟ್ ಮಾಡಿ ಪಂಚಾಯತ್ ಕಳಿಸ್ಬೇಕು. ಬೆಂಗಳೂರಿಗೆ ಕಳಿಸ್ಬೇಕಾಗಿಲ್ಲ, ಮಂಗಳೂರು ಹೆಡ್ ಆಫೀಸಿಗೆ ಅಲ್ಲಿ ಕಳಿಸಿದಾಯ್ತು. ಅಲ್ಲಿಂದ ನಾಳೆ ನಾಡ್ದು ಮೂರು ದಿವಸದಲ್ಲಿ ಬರ್ತಾರೆ, ಗಾನ ಮೇಡಮ್ ಅವರೇ ಬರ್ತಾರೆ. ಈಗ ಅವರು ಅದಕ್ಕೆ ಹೆಡ್ ಆಫ್ the ಇದು, ಆದ ಕಾರಣ ಅದೇನಿದಿಲ್ಲ, ಬರ್ಲಿ.
ಪಬ್ಲಿಕ್ ಆಗಿ ನಾವೊಂದು ಹಾಕ್ತೇವೆ, ನಾವು ಹಾಕ್ತೇವೆ.
ನಾವು ಹಾಕ್ತೀವಿ. ನೀವುಗಳು ನಿರ್ಣಯ ಮಾಡಿ ಹಾಕೋಬೇಕು. ಇನ್ನೊಂದು, ನನ್ನನ್ನು ನೀವು ತೆಗಿಬೇಕು ಅಂದ್ರೆ ಅದಕ್ಕೆ ಎನ್ಕ್ವೈರಿ ಆಫೀಸರ್ ರೆಡಿ ಆಗಬೇಕು, ನನಗೆ ಕಾಲಾವಕಾಶ ಕೊಡಬೇಕು. ನೀವುಗಳು ನಿಮ್ಮ ಸಮಯದಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿ ಅದು ಅದು ನಿಮ್ಮನ್ನು ದಿಕ್ಕು ತಪ್ಪಿಸಿ ಅದನ್ನು ಯಾರು ಮಾಡಿಲ್ಲ. ಅದನ್ನು ಅದು ಮಾಡದ ಕಾರಣ ಇವತ್ತು ಲೇಟ್ ಆದರೂ ಸಹ ಇವತ್ತು ಅದನ್ನು ಪುನರುಪಿಯಾಗಿ ಮಾಡಿ ಎಲ್ಲವನ್ನು ನಿರ್ಣಯ ತಗೊಂಡು ಅದನ್ನು ಮಾಡ್ಕೊಂಡು ಹೋಗಿ. ಆದ ಕಾರಣ ಇಲ್ಲಾಂದ್ರೆ ನಾಳೆ ನಿಮ್ಮ ತಲೆ ಮೇಲೆ ಅದು ಕೂತ್ಕೊಳ್ತದೆ.
ನಾವೊಂದು ವಿಷಯ ಮಾಡುವ, ಈಗ ಇವರು ಇವತ್ತು ಎಂತ ನಿರ್ಣಯ ಎಲ್ಲ ಮಾಡ್ತಾರೆ, ಇದೇ ವಿಷಯದಲ್ಲಿ ವಿಶೇಷ ಗ್ರಾಮ ಸಭೆ ಮಾಡುವ, ಇವನ ಹೆಸರಲ್ಲೇ ಮಾಡುವ. ಆ, ಯಾರ ಸಂತೋಷನ ಕಳವುತನದ ಪ್ರ- ಪ್ರಕರಣದ ಬಗ್ಗೆ ವಿಶೇಷ ಗ್ರಾಮ ಸಭೆ ಕರೆಯುವ.
ಅದಕ್ಕೆ ಅದಕ್ಕೆ ಇಯೋ ಪರ್ಮಿಷನ್ ಬೇಡ. ನಾವು ಒಂದು ಇನ್ನೂರು ಮುನ್ನೂರು ಜನರು ನಾವು ಇದು ಕೊಡ್ತೀವಿ ಸಿಗ್ನೇಚರ್, ಅದನ್ನು ನೀವು ಫಾರ್ವರ್ಡ್ ಮಾಡಿ ಇಯೋಗೆ ಹಾಕಿದಾಯ್ತು. ಇಯೋ ಡೈರೆಕ್ಷನ್ ನಿಮಗೆ ಕೊಡ್ಬೇಕಾಗಿಲ್ಲ, ನೀವು ಇಯೋನಿಗೆ ನಾವು ಮಾಡ್ತಾ ಇದೀವಿ, ಡೇಟ್ ಫಿಕ್ಸ್ ಮಾಡಪ್ಪ ಅಂತ ಹೇಳಿ
ಹಾ, ನೀವು ಕೇಳಿ ಬರ್ತೇವೆ, ಎಲ್ಲ ಬರ್ಲಿ ಹೊರಗೆ, ಇಯೋನು ಬರ್ಲಿ, ಎಲ್ಲ ಬರ್ಲಿ. ಅಷ್ಟೊಂದು
ಬರ್ಬೇಕು. ಯಾಕೆಂತ ಹೇಳಿದ್ರೆ ನೋಡಿ, ಅಧ್ಯಕ್ಷರಿಗೆ ಅವರು ಏನೇನೋ ಆಗ ಅವರು ಇವ ಎಂತ ಇವ ಅವರು ಆ ತರ ಮಾತಾಡುವವರು ನಾವು ಕೇಳುವ, ಎದುರೇ ಕೇಳುವ ಅವರನ್ನು.
ಅಧ್ಯಕ್ಷರಿಗೆ ಒಂದು ಗೌರವ ಕೊಡುದಿಲ್ಲ ಅಂತ ಬರ್ಲಿ ಎಲ್ಲರೂ. ಸಿ ಎಸ್ ಹತ್ರ ಹೋಗುವ.
ಅಷ್ಟೇ.
ನೋಡಿ, ಪೊಲೀಸ್ ಕಂಪ್ಲೇಂಟ್, ತನಿಖೆ ನಂತರ ಅವರ.